ಫುಲ್ ಡೀಪ್ ಫ್ರೈ ಏನು ಮಾಡ್ಕೊಳ್ಬೇಡಿ, ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಂಡು. ಏನಕ್ಕೆ ನಾನು ತೊಳಿತಾ ಇದ್ದೀನಿ ಅಂದರೆ ಸ್ಟಾರ್ಚ್ ಕಂಟೆಂಟ್ ಹೋಗೋದಕ್ಕೆ ತೊಳ್ಕೊಂಡಿದ್ದೀನಿ. ನಿಮ್ಗೆ ಬೇರೆ ಏನಾದ್ರು ಮಸಾಲ ಬೇಕಂದ್ರೆ ಹಾಕ್ಕೊಳ್ಬೋದು. Hi everyone, welcome back to Foodies Kitchen. ನೀವು ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನು ಕ್ಲಿಕ್ ಮಾಡಿ. ಇವತ್ತು ನಾನು ನಿಮಗೆ french fries ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ನಾನಿಲ್ಲಿ ಆಲೂಗಡ್ಡೆನ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಸೊ ಆಲೂಗಡ್ಡೆ ಸಿಪ್ಪೆನ ಈಗ ಪೀಲ್ ಮಾಡ್ಕೊಳ್ಳೋಣ. ಹೀಗೆ ನಾನು ಅಷ್ಟು ಆಲೂಗಡ್ಡೆನೂ ಪೀಲ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಇದನ್ನು ಸ್ಲೈಸ್ ಆಗಿ ಕಟ್ ಮಾಡ್ಕೊಳ್ಳೋಣ. ಸ್ವಲ್ಪ ದಪ್ಪ ಸ್ಲೈಸ್ ಆಗಿಯೇ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡಿಕೊಂಡು fries ಯಾವ ಶೇಪಲ್ಲಿ ಇರುತ್ತೋ ಆ ಶೇಪ್ಗೆ ನಾನು ಉದ್ದುದ್ದ ಕಟ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಈ ಶೇಪ್ ಬರೋ ಹಾಗೆ ಕಟ್ ಮಾಡ್ಕೊಳ್ಳಿ. ಹೀಗೆ ನಾನಿಲ್ಲಿ ಅಷ್ಟು ಆಲೂಗಡ್ಡೆನೂ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾನು ಇದನ್ನು ಒಂದು ಬೌಲಲ್ಲಿ ತಣ್ಣೀರು ಹಾಕ್ಕೊಂಡು ಅದರಲ್ಲಿ ಇದನ್ನು ಚೆನ್ನಾಗಿ ತೊಳಿತಾ ಇದ್ದೀನಿ. ಅಂದರೆ ನಾರ್ಮಲ್ ವಾಟರ್ನಲ್ಲೇ ತೊಳಿತಾ ಇದ್ದೀನಿ, ರೂಮ್ ಟೆಂಪ್ರೇಚರ್ ವಾಟರ್ನಲ್ಲೇ. ಇದನ್ನು ಚೆನ್ನಾಗಿ ತೊಳ್ಕೊಂಡು ನೆಕ್ಸ್ಟು ಒಂದು ಬಟ್ಟೆಯಲ್ಲಿ ಹಾಕ್ಕೊಂಡು ಇದನ್ನು ಸ್ವಲ್ಪ ವೆಟ್ ಕಂಟೆಂಟ್ನ ಹೋಗೋವರೆಗೂ ಒರೆಸ್ಕೊಳ್ತಿದ್ದೀನಿ. ಏನಕ್ಕೆ ನಾನು ತೊಳಿತಾ ಇದ್ದೀನಿ ಅಂದರೆ ಸ್ಟಾರ್ಚ್ ಕಂಟೆಂಟ್ ಹೋಗೋದಕ್ಕೆ ತೊಳ್ಕೊಂಡಿದ್ದೀನಿ. ಓಕೆ, ಇದನ್ನು ಸ್ವಲ್ಪ ರಬ್ ಮಾಡ್ಕೊಳ್ಳೋಣ. ಲೈಟಾಗಿ ಪ್ರೆಷರ್ ಹಾಕಿ ರಬ್ ಮಾಡಿ. ಓಕೆ, ಇದೀಗ ಫ್ರೈ ಮಾಡೋದಕ್ಕೆ ರೆಡಿಯಾಗಿದೆ. ನಾನು ಆಗಲೇ ಎಣ್ಣೆ ಕಾಸ್ಕೊಂಡಿದ್ದೆ. ಸೊ ಈಗ ಕರಿತಾ ಇದ್ದೀನಿ. ಹೈ ಫ್ಲೇಮ್ನಲ್ಲೇ ಇಟ್ಟು ಫ್ರೈ ಮಾಡ್ಕೊಳ್ಳಿ. ಸೊ ಇದೀಗ ಫ್ರೈ ಆಗಿದೆ. ಫುಲ್ ಡೀಪ್ ಫ್ರೈ ಏನು ಮಾಡ್ಕೊಳ್ಬೇಡಿ, ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಂಡಿರಿ. ಕಲರ್ ಸ್ವಲ್ಪ ಚೇಂಜ್, ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಇಟ್ಕೊಳ್ಳೋಣ. ಸೊ ಇದನ್ನು ನಾವೀಗ 1 ಅವರ್ ರೆಫ್ರಿಜರೇಟರ್ನಲ್ಲಿ ಇಟ್ಕೊಳ್ಬೇಕಾಗುತ್ತೆ. ನೀವು ಎಷ್ಟು ಅವರ್ ಬೇಕಾದರೂ ಇಟ್ಕೊಳ್ಬೋದು. ನಿಮಗೆ ನೆಕ್ಸ್ಟ್ ಸ್ವಲ್ಪ ಹೊತ್ತು ಫ್ರಿಜ್ನಲ್ಲಿಟ್ಟು ಕರಿಬೇಕಷ್ಟೆ. ಸೊ ನೀವು ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಈ ರೀತಿ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕೋ ಅದು ಆವಾಗ ಇಮಿಡಿಯೇಟಾಗಿ french fries ಮನೇಲಿ ಮಾಡ್ಕೊಂಡು ಇರ್ಬೋದು. ಸೊ ಈ ರೀತಿ ಮಾಡ್ಕೊಂಡು ಸ್ಟೋರ್ ಮಾಡಿ ರೆಫ್ರಿಜರೇಟರ್ಲಿ ಇಟ್ಟು ಈಗ ಕರ್ಕೊಳ್ತಿದ್ದೀನಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಕರ್ಕೊಳ್ಳೋಣ. ನೋಡಿ, ಈಗ ಕಲರ್ ಎಷ್ಟು ಗೋಲ್ಡನ್ ಬ್ರೌನ್ ಬಂದಿದೆ. ನಾನೀಗ ಒಂದು ಪ್ಲೇಟಲ್ಲಿ ತಕ್ಕೊಳ್ತಿದ್ದೀನಿ. ಸೊ ನೆಕ್ಸ್ಟ್ ಇದಕ್ಕೆ ನಾನು ಉಪ್ಪು ಖಾರ ಪುಡಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಆಗಿದೆ. ನಿಮ್ಗೆ ಬೇರೆ ಏನಾದ್ರು ಮಸಾಲ ಬೇಕಂದ್ರೂ ಹಾಕ್ಕೊಳ್ಬೋದು. ನೋಡಿ, ಈ ರೀತಿ french fries ಆಗಿದೆ. ನೀವು ಮನೆಯಲ್ಲಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಕಮೆಂಟ್ ಮಾಡಿ, like, share and subscribe. Thanks for watching.